ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅಂದರೆ, ಸದ್ಯಕ್ಕೆ ಪ್ರೀತಿಯ ವಿಚಾರದಲ್ಲಿ ಸಡನ್ ಆಗಿ ಆಗುವಂತಹ ಚೇಂಜಸ್ಗಳೇನು ಅಥವಾ ಬದಲಾವಣೆಗಳೇನು ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. So pile number one, pile number two ಅನ್ನುವಂತಹ ಎರಡು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಗುಡ್ ಮಾರ್ನಿಂಗ್ ಅನ್ನುವಂತಹ ಒಂದು ಇಮೇಜಿನ ಮೇಲೆ ಟೂ ರೋಸಸ್ ಇರುವಂತಹ ಹಾರ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್. ಸಿಂಗಲ್ ಹಾರ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಅದನ್ನು ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಾನು ಕೊಟ್ಟಿರುವಂತಹ ಎರಡು ಆಯ್ಕೆಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಆಯ್ಕೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಸದ್ಯಕ್ಕೆ ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಡನ್ ಬದಲಾವಣೆಗಳು ಅಥವಾ ಸಡನ್ ಚೇಂಜಸ್ಗಳು ಏನಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಹಾರ್ಟಿನ ಮೇಲೆ ಡಬಲ್ ಫ್ಲವರ್ ಇರುವಂತಹದ್ದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದಲ್ವಾ? ಸೊ ಪ್ರೀತಿಯ ವಿಚಾರಕ್ಕೆ ಆಗುವಂತಹ ಸಡನ್ ಚೇಂಜಸ್ಗಳ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಚಾಯ್ಸಸ್ಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಹೊಸ ಪ್ರೀತಿಗಳ ಕಡೆಗೆ ಗಮನವನ್ನು ಕೊಡುವಂತಹದ್ದು. ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಚಾಯ್ಸಸ್ಗಳ, ಪ್ರೀತಿಯ ಹಲವಾರು ಚಾಯ್ಸಸ್ಗಳ ಬಗ್ಗೆ ಆಯ್ಕೆಯನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಇರುವಂತಹ ಪ್ರೀತಿಗಿಂತಲೂ ಬೇರೊಂದು ಪ್ರೀತಿಯನ್ನ ಅಟ್ರಾಕ್ಷನ್ಸ್ ಮಾಡ್ಕೊಳ್ಳುವಂತಹ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದೇ ರೀತಿ ಪ್ರೀತಿಯಲ್ಲಿ ಇನ್ನೊಬ್ಬರು ಫೀಲಿಂಗ್ಗಳ ಲೆಫ್ಟ್ ಔಟ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಇರುವಂತಹ ಪ್ರೀತಿಯನ್ನ ಬಿಟ್ಟು ಬೇರೆ ಪ್ರೀತಿಗಳ ಕಡೆಗೆ ಅಟ್ರಾಕ್ಷನ್ಸ್ ಆಗುವುದರ ಜೊತೆಗೆ ಇಬ್ಬರಲ್ಲಿ ಒಬ್ಬರಿಗೆ ಫೀಲಿಂಗ್ಗಳ ಲೆಫ್ಟ್ ಔಟ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ತೀರ್ಮಾನಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ರೀತಿಯ ಕನ್ಫ್ಯೂಷನ್ಸ್ಗಳು, ಯಾವುದೇ ರೀತಿಯ ಜಡ್ಜ್ಮೆಂಟ್ಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿ ವಿಚಾರದಲ್ಲಿ ಹಲವಾರು ರೀತಿಯ ಚೇಂಜಸ್ಗಳು, ಹಲವಾರು ರೀತಿಯ ಬದಲಾವಣೆಗಳು ಸಡನ್ ಸಡನ್ ಆಗಿ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಬ್ರು ಹೊಸ ಪ್ರೀತಿಗಳ ಕಡೆಗೆ ಎಂಟ್ರಿಯನ್ನ ತಗೋತಾ ಇರ್ತಾರೆ. ಅದೇ ಪ್ರೀತಿಯಲ್ಲಿ ಮತ್ತೊಬ್ರು ಫೀಲಿಂಗ್ಗಳ ಲೆಫ್ಟ್ ಔಟ್ಗಳನ್ನ ಮಾಡ್ಕೋತಾ ಇರ್ತಾರೆ. ಪ್ರೀತಿಯ ವಿಚಾರದಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಸರಿಯಾಗಿ ಅರ್ಥವೇ ಆಗದೆ, ಯಾವುದೇ ರೀತಿಯ ತೀರ್ಮಾನಗಳಿಗೆ ಬರೋಕ್ಕಾಗದೆ ಒಂದು ರೀತಿಯ ಗೊಂದಲದಲ್ಲಿ, ಬೇಜಾರಿನಲ್ಲಿ, ಅಸಮಾಧಾನದಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆಗಿಂದಾಗೆ ಆಗುವಂತಹ ಕೆಲವು ಚೇಂಜಸ್ಗಳು, ಸಡನ್ ಆದಂತಹ ಚೇಂಜಸ್ಗಳು ನಿಮ್ಗೆ ತುಂಬಾ ನೋವನ್ನುಂಟು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಆಗುವಂತಹ ಸಡನ್ ಬದಲಾವಣೆಗಳು ಏನಿರುತ್ತೋ ಅದು ನಿಮ್ಗೆ ನೋವನ್ನ ತಂದುಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಒಬ್ರು ಭಾವೋದ್ರೇಕದ ಪ್ರೀತಿಗಳ ಕಡೆಗೆ ಹೋಗ್ತಾ ಇರ್ತಾರೆ ಅಥವಾ ಪ್ರೀತಿಗಳ ಚೇಂಜಸ್ಗಳನ್ನ ಮಾಡ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡ್ತಾ ಇದ್ರೆ, ಇರುವಂತಹ ಪ್ರೀತಿಯನ್ನ ನಾನು ಹೇಗೆ ಉಳಿಸ್ಕೋಬೇಕು, ಹೇಗೆ ಅದನ್ನ ನಾನು ಮೇಂಟೈನ್ ಮಾಡಬೇಕು ಅಥವಾ ಬ್ಯಾಲೆನ್ಸ್ ಅನ್ನ ಮಾಡಬೇಕು, ಈ ಗೊಂದಲದಿಂದ ನಾನು ಹೇಗೆ ಆಚೆ ಬರಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಕೆಲವೊಬ್ರು ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so ಯಾರೆಲ್ಲ ಸಿಂಗಲ್ ಹಾರ್ಟ್ ಇರುವಂತಹ ಒಂದು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಸದ್ಯಕ್ಕೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗುವಂತಹ ಸಡನ್ ಚೇಂಜಸ್ಗಳ ಬಗ್ಗೆ ಹೇಳೋದಾದ್ರೆ ಕಂಗ್ರ್ಯಾಚುಲೇಷನ್ ಅಂತಾನೆ ಹೇಳಬೇಕು. ಯಾಕೆಂದ್ರೆ ಹಲವಾರು ವಿಚಾರಗಳಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆಯೋ ಅದೆಲ್ಲವೂ ಕೂಡ ಪಾಸಿಟಿವ್ ಅನ್ನ ರೀತಿಯಲ್ಲಿಯೇ ಚೇಂಜಸ್ಗಳಾಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸನ್ ಕಾರ್ಡ್ ಬರ್ತಾ ಇರೋದ್ರಿಂದ ಎಲ್ಲವೂ ಕೂಡ ಪಾಸಿಟಿವ್ ರೀತಿಯಲ್ಲಿಯೇ ಚೇಂಜಸ್ ಆಗ್ತಾ ಇದೆ. ಯಾವುದೇ ವೇರಿಯೇಷನ್ಸ್ಗಳು ಇದ್ರೂ ಕೂಡ, ಹಿಂದೆ ಯಾವುದೇ ಕಮ್ಯುನಿಕೇಶನ್ಸ್ಗಳು ಗ್ಯಾಪ್ಗಳು ಇದ್ರೂ ಕೂಡ, ಅಥವಾ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿದ್ರೂ ಕೂಡ, ಕೆಲವೊಬ್ಬರಿಗೆ ಆ ರೀತಿ ಆಗಿದ್ರೂ ಕೂಡ ಪಾಸಿಟಿವ್ನ ರೀತಿಯ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳು ಇದೆ. ಆಗಿಲ್ಲ, ನಮ್ಗೇನೋ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ನಾವೆಲ್ಲವೂ ಚೆನ್ನಾಗಿದ್ದೀವಿ ಅನ್ನೋದಾದ್ರೆ ಮತ್ತಷ್ಟು ಪಾಸಿಟಿವ್ನ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹ ಕಾರ್ಡ್ ನೈನ್ ಆಫ್ ಕಪ್ಸ್ ಆಗಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಪ್ರತಿ ಬದಲಾವಣೆಗಳು ಕೂಡ ವಿಶ್ ಕಮ್ ಟ್ರೂ ಅನ್ನುವಂತಹ ರೀತಿಯಲ್ಲಿಯೇ ಆಗ್ತಾ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಆಗುವಾಗ, ಓ ನನಗೂ ಇತ್ತು ಈ ರೀತಿಯ ವಿಶ್, ನನ್ನಲ್ಲೂ ಇತ್ತು, ಪ್ರೀತಿಯ ವಿಚಾರದಲ್ಲಿ ಈ ರೀತಿಯ ಬದಲಾವಣೆಗಳಾಗಬೇಕು ಅನ್ನುವಂತಹ ಮನಸ್ಥಿತಿಗಳು ನನ್ನಲ್ಲೂ ಇತ್ತು ಅನ್ನುವಂತಹ ಕೆಲವು ಭಾವನೆಗಳು ನಿಮ್ಮಲ್ಲಿ ಮೂಡುವಂತಹದ್ದು ಮತ್ತು ಅದೇ ರೀತಿಯ ಮೂಮೆಂಟ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಡಿವಿಜುವಲ್ ಆಗಿ ಆಲೋಚನೆಗಳನ್ನ ಮಾಡಿ ಯಾವುದೇ ರೀತಿಯ ವೇರಿಯೇಷನ್ಸ್ಗಳನ್ನ ಮಾಡದ ಹಾಗೆ ಮೂಮೆಂಟ್ಸ್ಗಳನ್ನ ತಗೊಂಡೋಗ್ತೀರಾ. Because ಪ್ರೀತಿಯನ್ನ ಉಳಿಸ್ಕೋಬೇಕು, ಅದನ್ನ ಬೆಳೆಸ್ಬೇಕು, ಅದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ತರ ನೋಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಿಬ್ಬರಲ್ಲೂ ಕೂಡ ಇರೋದ್ರಿಂದ ಯಾವುದೇ ರೀತಿಯ ಅಂತಹ ದೊಡ್ಡ ವೇರಿಯೇಷನ್ಸ್ಗಳೇನು ಕಾಣ್ತಾ ಇಲ್ಲ. ಏನು ಸಡನ್ ಆಗಿ ಪ್ರೀತಿಯ ವಿಚಾರದಲ್ಲಿ ಬದಲಾವಣೆಗಳು ಆಗುತ್ತೋ ಆ ಎಲ್ಲ ಬದಲಾವಣೆಗಳು ಕೂಡ ಅದು ಪಾಸಿಟಿವ್ನ ರೀತಿಯಲ್ಲೇ ಇರುತ್ತೆ. ಒಂದು ರೀತಿಯ ಎಕ್ಸ್ಪೆಕ್ಟೆಡ್ ಅನ್ನುವಂತಹ ರೀತಿಯಲ್ಲಿ, ಕೆಲವೊಬ್ಬರಿಗೆ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂತಹ ರೀತಿಯ ಬದಲಾವಣೆಗಳಾದ್ರೂ ಕೂಡ ಅದು ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡುವಂತಹದ್ದು, ನೆಮ್ಮದಿಯನ್ನು ಕೊಡುವಂತಹದ್ದು, ಪಾಸಿಟಿವ್ ಆದಂತಹ ಪ್ರೀತಿಯ ಗ್ರೋತ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಅವರಿಗೆ ಬೇಜಾರಿನ ಕೆಲವು ಅನುಭವಗಳಾಗುವಂತಹ ಸಾಧ್ಯತೆಗಳಿದ್ರೆ, ಪೈಲ್ ನಂಬರ್ ಟೂ ಅವರಿಗೆ ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಗಳು ಮತ್ತು ಸಂತೋಷದ ವಿಚಾರಗಳು ನಡೆಯುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಅವರ ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಡನ್ ಬದಲಾವಣೆಗಳ ಮಾಹಿತಿಗಳಾಗಿರುತ್ತೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.